ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ಅವಾಗ ಈ ಸಂಘಟನೆಗಳು ಎಲ್ಲದಕ್ಕೂ ಮುಂದೆ ಬರ್ತವೆ. ನಮ್ಮ ಆಟೋದವರು, ನಮ್ಮವರು, ಲರ್ನ್ ಕನ್ನಡ ವಿತ್ AUTO KANNADIGA ಅಂತ ಈ ಕಾನ್ಸೆಪ್ಟ್ ನಿಮ್ಗೆ ಹೆಂಗೆ ಬಂದಣ? ಅಂದರೆ
ಪ್ಯಾಸೆಂಜರ್ ಜೊತೆ ನಾನು ಜಾಸ್ತಿ ಕನ್ವರ್ಸೇಷನ್ ಮಾಡ್ತೀನಿ.
ಪ್ರಮೋಷನ್ ಮಾಡೋಕ್ಕೂ ನಿಮ್ಗೆ ಬಿಡಲ್ಲ. ಯಾಕಂದರೆ ಯಾವುದಾದ್ರೂ ಮಾಡಿದ್ರೆ ಅಂದರೆ ಅದ್ರ ಕೆಳಗಡೆ ಬರೋದೇ ಅಮ್ಮನ ಅಕ್ಕನ ಆ ಮಗ ಈ ಮಗ ಅಂತ. ಸೊ ಕಟ್ ಮಾಡ್ತೀನಿ.
ಬೆಟ್ಟಿಂಗ್ ಆ್ಯಪ್ಗಳು ನನಗೆ ಡೈಲಿ ಏನಿಲ್ಲ ಅಂತಂದ್ರೆ 10ರಿಂದ 12 DM ಬರ್ತವೆ.
ಹ್ಞೂ ಓ
ಈ ಪ್ರಮೋಷನ್ನ ಮಾಡಿ ಎಷ್ಟು ನೀವು ಅರ್ನ್ ಮಾಡ್ಬೋದು.
ಹ್ಞೂ
ನಾನು ಬರೀ ಒಂದು ವಾರ, ನಾನು ಒಂದು ವಾರ ಅಲ್ಲ, ಒಂದು ತಿಂಗಳು ನಾನು ಪ್ರಮೋಷನ್ ಮಾಡಿದ್ರೆ ನನ್ನ ಗಾಡಿ ಲೋನು, ನನ್ನ ಲೋನು, ನಮ್ಮ ತಾಯಿಯವ್ರದ್ದು ಸ್ವಲ್ಪ ಲೋನ್ ಇದೆ, ಎಷ್ಟು ಒಂದು 10 ಲಕ್ಷ ಇದೆ.
ಹ್ಞೂ
ಒಂದು ತಿಂಗಳು ನಾನು ಪ್ರಮೋಷನ್ ಮಾಡಿದ್ರೆ ಅದನ್ನು ನಾನು ಕ್ಲಿಯರ್ ಮಾಡ್ಕೋತೀನಿ ಬರೀ 20 ವೀಡಿಯೋದಲ್ಲಿ.
ನಾನು ಯಾವತ್ತಾದ್ರೂ
ನಾನು ಕನ್ನಡ ಮಾತಾಡಿ ಕನ್ನಡ ವೀಡಿಯೋನ ಕನ್ನಡದವ್ರಿಗೆ ನಾನು ಹೇಳ್ಬೇಕು.
ಹ್ಞೂ
ನೀವು ಹೆಂಗಂತೀರ, ಇದರಲ್ಲಿ ಏನಿದಾವಲ್ಲ ಇದಕ್ಕೆ ನನಗೆ ಆ ಮಗನೇ ಈ ಮಗನೇ ಅಂತ ಪದಗಳು ಬಂದಿದ್ದಾವೆ ಇದೇ ವಿಡಿಯೋಗೆ.
ಹ್ಞೂ ಹೌದು.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ನೀವು ಆಗ್ಲೇ ಒಂದು ಹೇಳ್ಬಿಟ್ಟಿದ್ದೀರಾ, ನಮ್ಮ ಕೆಲವು ಅಂದರೆ ಎಲ್ಲ ಸಂಘಟನೆಗಳಲ್ಲ, ಕೆಲವು ಸಂಘಟನೆಗಳು ಮುಂದೆ ಯಾವುದಕ್ಕೂ ಬರಲ್ಲ ಅಂತ. ನಾನು ಒಂದಷ್ಟು ನಾನು ಅಬ್ಸರ್ವ್ ಮಾಡ್ದಂಗೆ ಈ ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ಅವಾಗ ಈ ಸಂಘಟನೆಗಳು ಎಲ್ಲದಕ್ಕೂ ಮುಂದೆ ಬರ್ತವೆ. ನಮ್ಮ ಆಟೋದವರು, ನಮ್ಮವರು, ಇಲ್ಲಿ ಏನೋ ನಾನು ಒಬ್ಬ ಏನಂದರೆ ಈಗ ಇರೋದಾಗೆ ಹೇಳ್ತಿದ್ದೀನಿ, ನಾನೊಬ್ಬ ಬೈಕ್ ಟ್ಯಾಕ್ಸಿ ಅಂತ ಹೇಳ್ತಾ ಇಲ್ಲ, ಒಬ್ಬ ಯೂಟ್ಯೂಬರಾಗಿ ಹೇಳ್ತಾ ಇದ್ದೀನಿ. ಬೈಕ್ ಟ್ಯಾಕ್ಸಿ ಅನ್ನೋ ವಿಚಾರ ಬಂದಾಗ ನಾವು ನಮ್ಮದು ಅಂತ ಎಲ್ಲ ಮುಂದೆ ಬರ್ತಾರೆ. ಆದರೆ ಒಂಥರ ಈಗ ನೀವು ಈ ಥರ ಒಂದೇನೋ ಒಂದು ಒಳ್ಳೆ ಕೆಲಸ ಮಾಡಿದ್ರಿ, ಇದಕ್ಕೆ ಒಂದಷ್ಟು ಅಷ್ಟು ಜನ SUPPORT ಮಾಡಿದ್ದಾರೆ ಅಂತಂದ್ರಿ, ಬಟ್ ಯಾರೂ ಒಗ್ಗಟ್ಟಾಗಿ ಎಲ್ಲರೂ ಬಂದು ನಿಮ್ಗೆ SUPPORT ಮಾಡಿಲ್ಲ. ಅದಾದ ಮೇಲೆ ಕೆಲವೊಂದು ಆ್ಯಕ್ಸಿಡೆಂಟ್ಗಳನ್ನ ನೋಡ್ತಾ ಇರ್ತೀವಿ, ಆಟೋದಲ್ಲಿ ಆಕ್ಸಿಡೆಂಟ್ ಆಗಲಿ, ಇಲ್ಲಾಂದರೆ ಒಂದಷ್ಟು ಕಡೆ ಏನಾದರೂ ತೊಂದರೆಗಳಾದಾಗಲಿ ಎಲ್ಲರೂ ಒಟ್ಟಿಗೆ ಬರೋಲ್ಲ.
ಇವಾಗ ಮೊನ್ನೆ ಒಬ್ಬ ಡ್ರೈವರು ಮರ ಬಿದ್ದು ಡೆತ್ ಆದರು.
ಹ್ಞೂ
ಅವ್ರ ಹೆಸರು ಮಹೇಶ್ ಅಂತ.
ಹೌದು. ಇದತ್ರ ಅಲ್ಲಲ್ಲ,
ಇಲ್ಲ ಇಲ್ಲೆಲ್ಲೋ
ಬಸವೇಶ್ವರ ನಗರನ ಎಲ್ಲೋ ನಿಯರ್ ಇರಬೇಕು.
ಎಲ್ಲೋ ನಿಯರ್ ಬೈ ಅವ್ರು ಡೆತ್ ಆದರೂ ಅವ್ರಿಗೆ ಫ್ಯಾಮ್ಲಿ ಇಲ್ಲ.
ಓಕೆ. ಹ್ಞೂ
ಇವಾಗ ಫ್ಯಾಮ್ಲಿ ಇಲ್ಲ ಅಂದಮೇಲೆ ಅವರು ಅಂತಿಮ ಕ್ರಿಯೆ ಮಾಡಬೇಕಲ್ಲ, ಯಾರು ಮಾಡಿದ್ದು?
ಹೌದು, ಗೊತ್ತಿಲ್ಲ, ನಾನು ಇರೋದು ಹೇಳ್ತೀನಿ, ಗೊತ್ತಿಲ್ಲ.
ಆಟೋ ಸಂಘಟನೆಯವರೇ ಮಾಡಿದ್ದು, ಬೆಂಗಳೂರು ಆಟೋ ಸೇನೆಯವರೇ ಮುಂದೆ ನಿಂತು ಮಾಡಿದ್ದು.
ಹ್ಞೂ ಓಕೆ.
ಯಾಕಂದರೆ ಅವು ಹಿಂಗೆ ಎಲ್ಲೋ ಹಾಸನದ ಹತ್ರ ಊರು, ಅವ್ರ ತಂದೆ ವಯಸ್ಸಾಗಿದೆ, ಇವ್ರಿಗೂ ವಯಸ್ಸಾಗಿದೆ, ನಮ್ಗೆ ಗೊತ್ತಿಲ್ಲಪ್ಪ ಇವಾಗ ನಾವು ಬರೋಕ್ಕಾಗಲ್ಲ ಅಂತ ಅಂತ್ಯಕ್ರಿಯೆನ ಇವ್ರು ಮಾಡಿದ್ರು.
ಸ್ವಂತ. ಹ್ಞೂ ಹ್ಞೂ
ಅಂತ್ಯಕ್ರಿಯೆ ಮಾಡೋದಕ್ಕಿಂತ ಮುಂಚೆ ಕಣ್ಣು ಕೂಡ ದಾನ ಮಾಡಿದ್ರು.
ಹ್ಞೂ ಅವ್ರದ್ದು. ಸೂಪರ್
ಕಣ್ಣು ದಾನ ಮಾಡಿ ಅವ್ರ ಅಂತ್ಯಕ್ರಿಯೆನ ಬೆಂಗಳೂರು ಆಟೋ ಸೇನೆಯವರು ಮುಂದೆ ನಿಂತು ಮುಂದಾಳತ್ವ ವಹಿಸಿ ಅಂತ್ಯಕ್ರಿಯೆನ ಮಾಡಿಸಿದ್ರು.
ಸೂಪರ್. ಹ್ಞೂ
ಇಂಥ ಕಾರ್ಯಗಳಿಗೆ ಸಂಘಟನೆಗಳು ಬರ್ತವೆ, ಇಲ್ಲ ಅಂತಲ್ಲ. ಕೆಲವೊಂದು ಕಡೆ ಬರ್ತವೆ, ಕೆಲವೊಂದು ಕಡೆ ಬರಲಾರ್ದಂಥ ಸ್ಥಿತಿ ಇರುತ್ತೆ.
ಹ್ಞೂ
ಇವಾಗ ನಮ್ಮ ಬೆಂಗಳೂರು ಆಟೋ ಸೇನೆ ಏನೇ ಒಬ್ಬ ಆಟೋ ಚಾಲಕನಿಗೆ ಇವಾಗ ನನ್ನ ಹತ್ರ ಸ್ಟೆಪ್ನಿ ಇಲ್ಲ, ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂದ ತಕ್ಷಣ ಆ ಗ್ರೂಪ್ಗಳಲ್ಲಿ ಮೆಸೇಜ್ ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ಬರ್ತಾರೆ.
ಹ್ಞೂ ಹ್ಞೂ
ಅವ್ರವ್ರದ್ದೇ ಗ್ರೂಪ್ಗಳಿದ್ದಾವೆ.
ಓಕೆ.
ಏನೇ ಎಮರ್ಜೆನ್ಸಿ ಆಯಿತು, ಏನೋ ಒಂದು ಹೆಲ್ಪ್ ಆಯಿತು, ಆಕ್ಸಿಡೆಂಟ್ ಆಯಿತು, ಅಥವಾ ಬ್ಲಡ್ ರಿಕ್ವೈರ್ಮೆಂಟ್ ಆಯಿತು, ಮುಂದೆ ಹೋಗ್ತಾರೆ.
ಹ್ಞೂ ಹ್ಞೂ
ಮೊನ್ನೆ ನಾನು ಮಣಿಪಾಲ್ ಹಾಸ್ಪಿಟಲ್ದು CPR ಬಗ್ಗೆ ಟ್ರೈನಿಂಗ್ ಹೋಗಿದ್ನಲ್ಲ, ಬೆಂಗಳೂರು ಆಟೋ ಸೇನೆಯವ್ರಿಗೆ ಒಂದು ಎಲ್ಲ ಸಂಘಟನೆಯವ್ರಿಗೆ ಕಳಿಸಿದ್ದೆ ಮೆಸೇಜು, ಬೆಂಗಳೂರು ಆಟೋ ಸೇನೆಯವ್ರಿಗೂ ಕಳಿಸಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏನಿಲ್ಲ ಅಂತಂದ್ರೆ 100 ಜನ ಬಂದರು.
ಹ್ಞೂ
ಆ ಟೈಮ್ಗೆ ಅಲ್ಲಿ ಬಂದು ಆ CPR ಟ್ರೈನಿಂಗ್ನ ತೊಗೊಂಡು ಅಲ್ಲೇ ಊಟ ಮಾಡಿಕೊಂಡು ಎಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಟ್ರೈನಿಂಗ್ ತೊಗೊಂಡ್ರು.
ಹ್ಞೂ
ಪ್ರತಿಯೊಬ್ಬರಿಗೂ ಕೂಡ ನಾವು ಕಲಿಸ್ಕೊಟ್ವಿ. ಅಲ್ಲಿ ಬಂದಂಥ ಆಟೋ ಚಾಲಕರಿಗೂ ಒಂದು ಸರ್ಟಿಫಿಕೇಟ್ ಕೊಟ್ಟರು. ಏನಕ್ಕಂತಂದರೆ ಇವರು CPR ಟ್ರೈನಿಂಗನ್ನು ಪಡೆದಿದ್ದಾರೆ.
ಹ್ಞೂ
ಆ ಟ್ರೈನಿಂಗನ್ನು ಪ್ರತಿಯೊಬ್ಬರು ಪಾಲ್ಗೊಂಡು ಅದನ್ನು ಕಲ್ತರು. ಒಂದೇ ಒಂದು ಮೆಸೇಜ್ಗೆ, ಅಣ್ಣ ಈ ರೀತಿ ಮಾಡ್ತಾಯಿದ್ದೀನಿ ಸಂಘಟನೆ ಕಡೆಯಿಂದ, ಯಾರಾದರೂ ಬಂದರೆ ಒಳ್ಳೆಯದು.
ಓಕೆ.
100 ಜನ ಬಂದರು.
ಹ್ಞೂ
ಅಂದರೆ ಕೆಲಸ ಎಲ್ಲ ಬಿಟ್ಟು ಅಲ್ಲಿಗೆ 100 ಜನ ಬರ್ತಾರೆ ಅಂತಂದರೆ ಅಷ್ಟು ದಿನ.
ಕಷ್ಟನೇ, 100 ಜನ ಸೇರಿಸೋದಂದ್ರೆ ಕಷ್ಟನೇ.
ಹಾಂ ಹಾಂ ಅದೇ
ಬಟ್ ಆದರೆ ಏನೇ ಆಗಲಿ, ಒಂದು ನಾನು ಗೊತ್ತಿರೋ ಪ್ರಕಾರ ಬರ್ತಾರೆ, ಇಲ್ಲ ಅನ್ನಲ್ಲ. ಬಟ್ ಎಲ್ಲ ವಿಚಾರಗಳಲ್ಲೂ ಬಂದಂಗೆ ಒಂದು ಅಂದರೆ ಈಗ ಫಾರ್ ಎಕ್ಸಾಂಪಲ್ ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ಬರೋಷ್ಟು ಜನ ಇದರಲ್ಲಿ ಅಸೋಸಿಯೇಷನು.
ಇವಾಗ ನೋಡಿ, ಬೈಕ್ ಟ್ಯಾಕ್ಸಿ ಅಂತಂತಂದರೆ ಗೊತ್ತು, ಸಂಘಟನೆಯವ್ರಿಗೂ ಗೊತ್ತು.
ಹ್ಞೂ ಹ್ಞೂ
ಇವಾಗ ನಾವೇನು ಮಾಡೋಕ್ಕಾಗಲ್ಲ, ಗೌರ್ಮೆಂಟ್ ಡಿಸಿಷನ್ ತೊಗೊಂಡಿದೆ, ಆ ಡಿಸಿಷನ್ಗೋಸ್ಕರ ನಾವು ಬಿಟ್ಟು ಏನಕ್ಕಂತಂದ್ರೆ ಕಾನೂನಿಗೆ ನಾವು ಗೌರವ ಕೊಟ್ಟು ನಾವು ಸುಮ್ಮನಿರೋದು.
ಹ್ಞೂ ಹ್ಞೂ
ಇಲ್ಲ ಅಂತಂದ್ರೆ ಯಾರೂ ಸುಮ್ಮನೆ ಇರಲ್ಲ, ಎಲ್ಲರೂ ಬರ್ತಾರೆ ಜಗಳ ಅದು ಇದು ಅಂತಂದರೆ. ಅದೇ ಗೌರವ, ಆ ಕಾನೂನು ಏನು ಕೊಟ್ಟಿದೆ ತೀರ್ಪು, ಅದಕ್ಕೆ ನಾವು ಗೌರವ ಕೊಟ್ಟು ಸುಮ್ಮನಿರೋದು.
ಓಕೆ ಅಣ್ಣ, ಮೊದಲನೇದಾಗಿ ಇದ್ರ ಬಗ್ಗೆ ನಾನು ಕೇಳಬೇಕು ಅಂತಲೇ ಬಂದೆ. Learn Kannada with auto Kannadiga ಅಂತ ಈ ಕಾನ್ಸೆಪ್ಟ್ ನಿಮ್ಗೆ ಹೆಂಗೆ ಬಂದಣ್ಣ? ಅಂದರೆ
ಪ್ಯಾಸೆಂಜರ್ ಜೊತೆ ನಾನು ಜಾಸ್ತಿ ಕನ್ವರ್ಸೇಷನ್ ಮಾಡ್ತೀನಿ.
ಹಾಂ
ನನಗೆ ಆಸೆ ಏನಪ್ಪ ಅಂತಂದರೆ ಪ್ಯಾಸೆಂಜರ್ ಜೊತೆ INTERVIEW ಮಾಡೋದು, ಫನ್ನಿಯಾಗಿ ಪ್ರ್ಯಾಂಕ್ ಮಾಡೋದು, ಏನಾದರೂ ಮಾಡಬೇಕು ಅಂತ ನಂದು ಆಸೆ.
ಹ್ಞೂ ಹ್ಞೂ
ಆದರೆ ನನಗೆ ಅಷ್ಟೊಂದು ಟೈಮ್ ಇಲ್ಲ, ಎಡಿಟಿಂಗಿಗೆ ನನಗೆ ಸಮಯ ಸಾಕಾಗ್ತಾಯಿಲ್ಲ.
ಹ್ಞೂ ಹ್ಞೂ
ಸೊ ಆ ರೀತಿಯಿಂದ ಪ್ಯಾಸೆಂಜರ್ ಜೊತೆ ನಾನು ಮಾತಾಡೋಕ್ಕೆ ಟ್ರೈ ಮಾಡಿದೆ. ಯಾಕಂತಂದರೆ ಇವಾಗ ಡೈರೆಕ್ಟ್ ಕ್ಯಾಮ್ರಾ ಇಟ್ಬಿಟ್ರೆ ಪ್ಯಾಸೆಂಜರ್ ಎದುರು ಬಿಡ್ತಾರೆ, ಇವನೇನಪ್ಪ ಕ್ಯಾಮ್ರಾ ತೊಗೊಂಡ್ಬಿಟ್ಟ.
ಹೌದು ಹೌದು.
ಸೊ ಫಸ್ಟ್ ಪ್ಯಾಸೆಂಜರ್ ಜೊತೆ ಮಾತಾಡಿ ಅವ್ರ ಕ್ಯಾಮ್ರಾಗೆ ಓಕೆ ಅಂತಂದರೆ ಆವಾಗ ನಾನು ವೀಡಿಯೋನ ರೆಕಾರ್ಡ್ ಮಾಡ್ತಿದ್ದೆ.
ಹ್ಞೂ ಮಾತಾಡಿ. ಓಕೆ.
ಆವಾಗ ಇದಕ್ಕಿಂತ ಮುಂಚೆ ನಾನು ಕೇಳಿದೆ ಕನ್ನಡ ಬರುತ್ತಾ, ಯಾಕಂತಂದರೆ ಇವಾಗ ನಾನು ಜಾಸ್ತಿ ಕಂಟೆಂಟ್ ಕನ್ನಡದಲ್ಲಿ ಮಾಡೋದ್ರಿಂದ ಈ ಕನ್ನಡ ಅವರು ಇದ್ದರೆ ನನಗೂ ಪರ್ಫೆಕ್ಟ್ ಆಗುತ್ತೆ ಅಂತ ನಾನು ಕನ್ನಡ ಮಾತಾಡೋಕ್ಕೆ ಟ್ರೈ ಮಾಡಿದೆ.
ಹ್ಞೂ ಹ್ಞೂ
ಅವಾಗ ನನಗೆ ಗೊತ್ತಾಗಿದ್ದೇನಪ್ಪ, ಅವ್ರಿಗೆ ಕನ್ನಡ ಬರಲ್ಲ.
ಓಕೆ,
ಏನಕ್ಕೆ ಬರಲ್ಲ? ಅವ್ರಿಗೆ ಕನ್ನಡ ಕಲಿಯೋಕ್ಕೆ ಟೈಮ್ ಇಲ್ಲ.
ಕರೆಕ್ಟು.
ಇಲ್ಲಿ ತುಂಬ ಜನ ಹೇಳ್ತಾರೆ ನೀನು ಕಲಿಬೇಕು, ನೀನು ಕಲಿಬೇಕು ಅಂತ. ಒಂದು ಹೆಜ್ಜೆ ಮುಂದೆ ಬಂದ್ಬಿಟ್ಟು ನಾವು ಕಲ್ಸೋಣ ಅಲ್ವಾ, ನಾವು ಒಂದು ಹೆಜ್ಜೆ ಮುಂದೆ ಬಂದರೆ ಅವ್ರು ಕಲಿತಾರೆ.
ಹೌದು,
ಇವಾಗ ನಿಮ್ಗೆ ಎಷ್ಟು ಕೆಲಸ ಇರುತ್ತೆ, ಆ ಕೆಲಸದ ನಡುವೆ ಒಂದು ಸಪ್ರೇಟ್ ಒಂದು ಭಾಷೆನ ನೀವು ಪೂರ್ತಿ ಕಲಿಬೇಕು ಅಂತ ನಿಮ್ಗೆ ಏನಾಗುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಅಷ್ಟು ಟೈಮು ಹೊಂದ್ಸೋಕ್ಕಾಗಲ್ಲ.
ಹೌದು,
ಇವಾಗ ಈ ಬೆಂಗಳೂರಲ್ಲಿ ದುಡಿದು ಮನೆಗೆ ಹೋಗೋಷ್ಟರಲ್ಲಿ ಸಾಕು ಸಾಕಾಗಿರುತ್ತೆ.
ಟೈಮ್ ಆಗಿ ಕಷ್ಟ ಆಗಿರುತ್ತೆ.
ಅಲ್ಲಿ ಹೋಗ್ಬಿಟ್ಟು ಮತ್ತೆ ಒಂದು ಅವರ್ ಕ್ಲಾಸ್ ಕೊಟ್ಟು ಅದನ್ನು ಮಾಡ್ತೀರಾ ಅಥವಾ ನಿಮ್ಮ ಕೆಲಸ ಏನೈತೆ ಅದನ್ನು ಮಾಡ್ತೀರಾ? ಸೊ ನಾನು ಬೇಸಿಕ್ಕಾಗಿ ಇಲ್ಲಿಂದ ಇವಾಗ ಅವ್ರು 2 ಕಿಲೋಮೀಟ್ರ್ ಮನೆ ಇರಲಿ, 10 ಕಿಲೋಮೀಟ್ರ್ ಮನೆ ಇರಲಿ, ಇಲ್ಲಿಂದ ಕರ್ಕೊಂಡು ಹೋಗುವಾಗ ಈ ಪದಗಳನ್ನು ಕಲಿಯೋಕೆ ಹೇಳ್ತೀನಿ, ಕಲಿಸ್ತೀನಿ.
ಹ್ಞೂ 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 ಹ್ಞೂ
ಅವರು ಕಲಿತು ಕನ್ನಡ ಮಾತಾಡೋಕ್ಕೆ ಟ್ರೈ ಮಾಡ್ತಾರೆ.
ಹ್ಞೂ
ಲಾಸ್ಟ್ ಟೈಮ್ ಇಲ್ಲೇ ರೈತರ ಸಂತೆಯಿಂದ ನಾನು ಒಬ್ಬರನ್ನ ಈ ಜಕ್ಕು ಸರ್ಕಲ್ಗೆ ಕರ್ಕೊಂಡು ಬರ್ತಾಯಿದ್ದೆ ಬಾಡಿಗೆ.
ಹ್ಞೂ
ಅವರು ಮುಂಬೈಯಿಂದ ಅದೇ ದಿನ ಬಂದಿದ್ದು.
ಹ್ಞೂ
ಇದನ್ನು ನೋಡ್ಬಿಟ್ಟು ಸರ್ ಇಲ್ಲೇ ನಿಲ್ಲಿಸಿ ಸರ್, ಎಷ್ಟಾಯಿತು?
ಹ್ಞೂ ಹ್ಞೂ ಖುಷಿ ಅದು.
ಖುಷಿ ಆಯಿತು, ನನಗೂ ಖುಷಿ ಆಯಿತು, ಅವರು ಖುಷಿ ಆದರು. ಹೇಳಿದ್ರು ನಾನು ಇವತ್ತೇ ಬೆಂಗಳೂರಿಗೆ ಬಂದಿದ್ದು, ನನಗೆ ಕನ್ನಡ ಗೊತ್ತಿಲ್ಲ, ಬಟ್ ಕನ್ನಡದ ಬಗ್ಗೆ ಡಿಸ್ಕ್ರಿಮಿನೇಷನ್ ಜಾಸ್ತಿ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ.
ಹ್ಞೂ
ಸರ್ ಆ ರೀತಿ ಏನಿಲ್ಲ ಇಲ್ಲಿ, ಅಂದರೆ ಪ್ರತಿಯೊಬ್ಬರಿಗೂ ನಾವು ಫೋರ್ಸ್ ಮಾಡಲ್ಲ.
ಹ್ಞೂ
ಕೆಲವೊಬ್ಬರು ಏನು ಮಾಡ್ತಾರೆ, ಹಿಂದಿಲಿ ನಮ್ಮ ಮೇಲೆ ದರ್ಪ ತೋರ್ತಾರಲ್ಲ, ಅವ್ರಿಗೆ ನಾವು ಕನ್ನಡದಲ್ಲೇ ಉತ್ತರ ಕೊಡ್ತೀವಿ.
ದರ್ಪ ತೋರ್ತಾರೆ. ಓಕೆ ಅಣ್ಣ, ಇದು ನಮಗಂತೂ ನಿಜ, ಇದನ್ನು ನೀವು ಯಾವತ್ತೂ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೀವು ಹಾಕಿದ್ರಿ, ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಸೊ ನಾವು ಸಿಕ್ಕಾಪಟ್ಟೆ ಇದ್ರದ್ದು ತೊಂದರೆ ಅನುಭವಿಸ್ತದೆ. ಯಾಕಂದರೆ ನಮಗೂ ಪರ್ಫೆಕ್ಟಾಗಿ ಹಿಂದಿ ಬರಲ್ಲ. ಸೊ ಅವ್ರ ಹತ್ರ ನಾವು ಮಾತಾಡೋಕ್ಕಾಗಲ್ಲ. ನೀವು ಅವತ್ತು ಇದನ್ನೇನು ಮಾಡಿದ್ರಿ, ನಮ್ಗೆ ತುಂಬ ನಿಜ ಹೇಳ್ತೀನಿ, ತುಂಬ ಖುಷಿ ಆಗ್ತಿತ್ತು. ಯಾಕಂದರೆ ಏನೋ ಏನು ಗೊತ್ತಣ್ಣ, ಇದು ನೀವು ಆಗಲೇ ಅಂದ್ರಿ ಕನ್ನಡ ಮಾತಾಡಿ ಕನ್ನಡ ಮಾತಾಡಿ ಅಂತೀವಿ, ಆದರೆ ನಾವೇ ಪ್ರಯತ್ನ ಪಡಲ್ಲ. ಆ ಭಯ್ಯ ಆವೋ ಭಯ್ಯ ಭಯ್ಯ ಬೆಟೋ ಭಯ್ಯ ಭಯ್ಯ ಜಾರೆ ಆವೋ ಭಯ್ಯ, I mean ನಾವೇ ಹಿಂದಿಯಲ್ಲಿ ಮಾತಾಡೋಕ್ಕೆ ಶುರು ಮಾಡ್ತೀವಿ, ಯಾಕಂದರೆ ನಮಗೆ ಬಿಸ್ನೆಸ್ ಆಗ್ತಿದೆ ಅಂತ ಅಂದ್ಬಿಟ್ಟು. ಬಟ್ ಒಂದು ಸ್ಟೆಪ್ ಮುಂದೆ ಹೋಗಿ ಈ ಒಂದು ಪ್ರಯತ್ನ ನೀವು ಮಾಡಿದ್ದು ತುಂಬ ಖುಷಿ ಆಯಿತು. ಇದಕ್ಕೆ ನಾನು ಕಂಡಂಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಸಪೋರ್ಟು ಬಂತು.
ಖಂಡಿತ
ಸೊ ತುಂಬ ಕಡೆಯಿಂದ ತುಂಬ ತುಂಬ ಸಪೋರ್ಟು ಬಂತು. ಸೊ ನಮಗೂ ತುಂಬ ಖುಷಿ ಆಯಿತು. ಆದರೆ ನಾನು ಅಬ್ಸರ್ವ್ ಮಾಡಿದ್ದು ರಿಯಾಲಿಟಿ ಆದರೆ ಒಂದಷ್ಟು ಆಟೋಗಳಲ್ಲೂ ಇದನ್ನ ಅಲ್ಲಿ ಈಗಲೂ ಅಳವಡಿಸ್ಕೊಂಡಿದ್ದಾರೆ. ಸೊ ತುಂಬ ಕಡೆ ನಾನು ನೋಡ್ತೀನಿ ಆಟೋಗಳಲ್ಲಿ.
ಖಂಡಿತ. ನನಗೆ ಇವಾಗಲೂ ಡೈಲಿ ಮೆನ್ಷನ್ ಬರುತ್ತೆ, ಮೆಸೇಜ್ಗಳು ಬರುತ್ತೆ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀರಾ ಅಂತ.
ಹ್ಞೂ
ಇನ್ನೂ ಕಾರ್ಡ್ಗಳಿದ್ದಾವೆ, ಹಂಚಬೇಕು. ಸ್ವಲ್ಪ ಏನಂತಂದ್ರೆ ಸಮಯದ ಅಭಾವದಿಂದ ಅದನ್ನು ಮಾಡೋಕ್ಕಾಗ್ತಾಯಿಲ್ಲ.
ಓಕೆ.
ಇನ್ನೂ 2000 ಕಾರ್ಡ್ಗಳಿದ್ದಾವೆ, ಇನ್ನೂ ಕಾರ್ಡ್ ಮಾಡಿಸ್ಬೇಕು, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳಿದ್ದಾವೆ, ಅದನ್ನು ಮಾಡಬೇಕು ಅಂತ ಇದ್ದೀವಿ.
ಹಾಂ. ಹ್ಞೂ
ಸ್ವಲ್ಪ ಏನಂತಾರೆ ಟೈಮು ಅದೇ.
ದುಡಿಬೇಕು, ಫ್ಯಾಮ್ಲಿನೂ ನೋಡ್ಕೊಬೇಕು.
ಇಲ್ಲಿ ಏನಂತಂದ್ರಣ್ಣ, ನಾನು ನಿಮ್ಗೆ ಓಪನ್ ಅಪ್ ಆಗಿ ಹೇಳ್ತೀನಿ, ನಾನು ಪ್ರಮೋಷನ್ ಮಾಡಿಬಿಟ್ರೆ ಬಾಯ್ ಬಡ್ಕೋತಾರೆ.
ಹ್ಞೂ
ಇವಾಗ ನನ್ನ ಫ್ಯಾಮ್ಲಿ ನಡೆಸ್ಬೇಕು, ನನ್ನ ಗಾಡಿ ಲೋನ್ಗಳನ್ನು ಕಟ್ಟಬೇಕು, ಅದನ್ನೆಲ್ಲ ಮಾಡಬೇಕು ಅಂತ ನಾನು ದುಡಿಬೇಕು.
ಹ್ಞೂ
ಬರೀ ಇದೇ ಸೋಷಿಯಲ್ ಸರ್ವಿಸ್ ಮಾಡ್ಕೊಂಡು ಕೂತ್ರೆ ನನ್ನ ಮನೆ ನಡಿಬೇಕಲ್ಲ, ನನ್ನ ಮನೆ ಬಾಡಿಗೆ ಆ ತಿಂಗಳಿಗೆ 6,000 ರೂಪಾಯಿ ನಾನು ಕಟ್ಟಬೇಕಲ್ಲ, ಎಲ್ಲಿಂದ ತರಬೇಕು?
ಈಗ ಕೂತ್ಕೊಂಡ್ರೆ ಸ್ವಲ್ಪ ಹೌದು ಹೌದು ಅಣ್ಣ. ಈಗ ಒಂದು ಸ್ವಲ್ಪ ನೀವು ಪ್ರಮೋಷನ್ ಅಂತಂದ್ರಿ, ಸೊ ಅಲ್ಲಿಗೆ ಬರ್ತೀನಿ. ನಂದು ಆ್ಯಕ್ಚುಲಿ ಅದು ಕ್ವಶನ್ ಇದೆ. ಈಗ ಕಂಟೆಂಟ್ ಕ್ರಿಯೇಟರ್ ಅಂದರೆ ಅಣ್ಣ ಹೆಂಗಂದ್ರೆ ನಿಮಗೆ ಎಲ್ಲರಿಗೂ ಗೊತ್ತು, ಒಂದಷ್ಟು ಬಂಡವಾಳ ಹಾಕಿ ಕಷ್ಟಪಟ್ಟು ಟೈಮ್ ಕೊಟ್ಟು ಇಷ್ಟೆಲ್ಲ ಒಂದು ಹೆಸರು ಮಾಡಿ ಮಾಡೋದೇ ಏನಪ್ಪ ಅಂದರೆ ಮುಂದೆ ಏನಾದರೂ ದಾರಿ ಸಿಗುತ್ತೆ ಅಂತ ಎಲ್ಲರೂ ಮಾಡೋದು ಅದಕ್ಕೇನೆ. ಈಗ ನಾನೊಬ್ಬ ಕಂಟೆಂಟ್ ಕ್ರಿಯೇಟರ್ ಆದ್ರೂ ನಾನು ಸ್ವಲ್ಪ ಬೆಳೆದ ಮೇಲೆ ಒಂದು ಸ್ವಲ್ಪ ನನಗೇನೋ ನನ್ನ ಇದಕ್ಕೆ ಒಂದಷ್ಟು ಪ್ರಮೋಷನ್ಸ್ ಬಂದರೆ ಅದರಲ್ಲೂ ಈಗಲೂ ಹೇಳ್ತೀನಿ, ನಾನು 2 years ಆಯಿತು ಈ ಫೀಲ್ಡ್ಗೆ ಬಂದು, 2 and 2 3 years ಹತ್ತತ್ರ ಆಯಿತು. ಇಲ್ಲಿವರೆಗೂ ಒಂದು ಬೆಟ್ಟಿಂಗ್ ಪ್ರಮೋಷನ್ ಮಾಡಿಲ್ಲ. ತುಂಬ ಪ್ರಮೋಷನ್ಸ್ ಬಂದಿದೆ, ನಾನು ಇಲ್ಲಿವರೆಗೂ ಒಂದು ಮಾಡಿಲ್ಲ. Because ನಿಮ್ಮಂಥವ್ರ ಇನ್ಸ್ಪಿರೇಷನ್ ನಮಗೆ, ನಿಜ ಹೇಳ್ತೀನಿ. ಯಾಕಂದರೆ ನೀವೇ ಎಷ್ಟೋ ಸರಿ ಹೇಳಿದ್ದೀರಾ, ನನಗೆ 30,000 50,000 ಕೊಡ್ತಾರೆ ಅಂತ ನೀವೇ ಸ್ಟೋರಿ ಎಲ್ಲ ಮೆನ್ಷನ್ ಮಾಡಿದ್ದೀರಾ. ಸೊ ಅಂದರೆ ನೀವು ಇಷ್ಟೆಲ್ಲ ಕಷ್ಟಪಡೋರು, ನೀವು ಒಂದು ಚೂರು ಮನ್ಸು ಮಾಡಿದ್ರೆ, ಏ ನಾನು ಚೆನ್ನಾಗಿದ್ರೆ ಸಾಕು, ನನ್ನ ಮನೆ ಚೆನ್ನಾಗಿದ್ರೆ ಸಾಕು ಅಂತಂದರೆ, ಏ ಯಾವನ್ ಏನಾದರೂ ಅಂದ್ಕೊಳ್ಳಿ ಬಿಡು ಅಂತ ನೀವು ಮಾಡ್ಬೋದು. ಆದರೆ ನೀವು ಆ ದಾರಿಗೆ ಹೋಗ್ತಾ ಇಲ್ಲ.
ಖಂಡಿತ ಅಣ್ಣ,
ಯಾಕಂದರೆ ನಿಮಗೆ ಗೊತ್ತು ಆ ಕಷ್ಟ ಏನು ಅಂತ. ಆ 1,000 ರೂಪಾಯಿ ದುಡಿಯೋದಕ್ಕೆ ಒಂದು ದಿನ ಎಲ್ಲ ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತು. ಸೊ ನಮಗೂ ಇದೇ ಥರ ನೀವಾಗಲಿ, ಕಿತ್ತಾಡಿ ಕಿರಣ್ ಅವರಾಗಲಿ, ಸೊ ಈ ಥರ ಎಲ್ಲ ನಿಮ್ಮನ್ನು ನೋಡಿ ನಮಗೂ ಖುಷಿ. ಸೊ ಅದಕ್ಕೆ ನಮಗೂ ಎಷ್ಟೇ ಪ್ರಮೋಷನ್ಸು ಬೆಟ್ಟಿಂಗ್ ಬಂದರೂ ನಾವು ಮಾಡಲ್ಲ. ಚಿಕ್ಕ ಪುಟ್ಟ ಬೇರೆ ಬಂದರೆ ಮಾಡ್ತೀವಿ, ಬಟ್ ಆದರೂ ಅದಕ್ಕೂ ಬೈತಾರೆ. ಸೊ ನಿಮಗೆ ನಿಮಗೆ ಬಂದರೆ ನೀವು ಇಷ್ಟೆಲ್ಲ ಕಂಟೆಂಟ್ ಕ್ರಿಯೇಟರ್ ಆಗಿದ್ರು ನೀವೊಂದು ಪ್ರಮೋಷನ್ ಮಾಡೋಕ್ಕೂ ನಿಮ್ಗೆ ಬಿಡಲ್ಲ. ಯಾಕಂದರೆ ಯಾವುದಾದ್ರೂ ಮಾಡಿದಿರ ಅಂದರೆ ಅದ್ರ ಕೆಳಗಡೆ ಬರೋದೇ ಅಮ್ಮನ್ ಅಕ್ಕನ್ ಆ ಮಗ ಈ ಮಗ ಅಂತ. ಸೊ ನೀವು ಒಂದು ವಿಡಿಯೋನು ನೀವು ವಿಡಿಯೋ ಮಾಡಿ ಹಾಕಿದ್ರಿ ಅದ್ರ ಬಗ್ಗೆ.
ನೀವು ಹಿಂಗಂತೀರಾ, ನೀವು ಹಿಂಗಂತೀರಾ.
ಸೊ ಹ್ಞೂ
ನನ್ನ ಎಷ್ಟೋ ವೀಡಿಯೋಸ್ ಇದ್ದಾವೆ, ವೀಡಿಯೋದಲ್ಲಿ ಒಂದು 2 ಕಮೆಂಟ್ ಹಿಡನ್ ಇದ್ದಾವೆ.
ಹ್ಞೂ
ಪ್ರತಿಯೊಂದು ವೀಡಿಯೋದಲ್ಲಿ ಹೋಗ್ಬಿಟ್ಟು ನೀವು ಒಂದೇ ಒಂದು ಕಮೆಂಟ್ ಕಾಣಕ್ಕೆ ಸಿಗುತ್ತೆ, ಲೇ ಪ್ರಮೋಷನ್ ಡೇ, ಲೇ ಪ್ರಮೋಷನ್ ಡೇ.
ಹ್ಞೂ ಡೇ ಹ್ಞೂ
ಯಾಕಂತಂದರೆ ನಾನು ಪ್ರಮೋಷನ್ ಮಾಡಿದ್ರು ಜನರಿಗೆ ಉಪಯೋಗ ಆಗುತ್ತಾ ಫಸ್ಟ್ ನೋಡ್ತೀನಿ.
ಹ್ಞೂ ಹೌದು. ಓಕೆ.
ಇವಾಗ ಯಾವುದೋ ಒಂದು ಬ್ರ್ಯಾಂಡ್ ಬಂತು ನನ್ನ ಹತ್ರ, ಅದರಿಂದ ಜನಕ್ಕೆ ಉಪಯೋಗ ಆಗುತ್ತಾ?
ಹ್ಞೂ ಹ್ಞೂ
ಜನರಿಗೆ ಉಪಯೋಗ ಆಗುತ್ತೆ ಅಂದರೆ ಮಾತ್ರ ನಾನು ಪ್ರಮೋಷನ್ನ ಮಾಡ್ತೀನಿ.
ಹ್ಞೂ. ಓಕೆ
ದುಡ್ಡು ಬರ್ತೈತೆ, ದುಡ್ಡು ಕೊಡ್ತೈತೆ ಕೊಡ್ತವನೆ ಅಂತ ನಾನು ಮಾಡೋಕ್ಕೋಗಲ್ಲ.
ಓಕೆ,
ಅದರಿಂದ ಏನಾದರೂ ಜನರಿಗೆ ಉಪಯೋಗ ಇರಬೇಕು. ಇವಾಗಲೂ ನಾನು ಓಪನ್ ಅಪ್ ಆಗೈತೀನಿ. ಬೆಟ್ಟಿಂಗ್ ಆ್ಯಪ್ಗಳು ನನಗೆ ಡೈಲಿ ಏನಿಲ್ಲ ಅಂತಂದ್ರೆ 10ರಿಂದ 12 DM ಬರ್ತವೆ.
ಕಟ್ ಮಾಡ್ತೀನಿ. ಹ್ಞೂ. ಓ.
ಈ ಪ್ರಮೋಷನ್ನ ಮಾಡಿ ಎಷ್ಟು ನೀವು ಅರ್ನ್ ಮಾಡ್ಬೋದು.
ಹ್ಞೂ
ನಾನು ಬರೀ ಒಂದು ವಾರ, ನಾನು ಒಂದು ವಾರ ಅಲ್ಲ, ಒಂದು ತಿಂಗಳು ನಾನು ಪ್ರಮೋಷನ್ ಮಾಡಿದ್ರೆ ನನ್ನ ಗಾಡಿ ಲೋನು, ನನ್ನ ಲೋನು, ನಮ್ಮ ತಾಯಿಯವ್ರದ್ದು ಸ್ವಲ್ಪ ಲೋನ್ ಇದೆ, ಎಷ್ಟು ಒಂದು 10 ಲಕ್ಷ ಇದೆ.
ಹ್ಞೂ.
ಒಂದು ತಿಂಗಳು ನಾನು ಪ್ರಮೋಷನ್ ಮಾಡಿದ್ರೆ ಅದನ್ನು ನಾನು ಕ್ಲಿಯರ್ ಮಾಡ್ಕೋತೀನಿ ಬರೀ 20 ವೀಡಿಯೋದಲ್ಲಿ
ನಾನು ಯಾವತ್ತಾದ್ರೂ ಅನ್ಸಿದ್ಯಾ ಮಾಡೇ ಬಿಡೋಣ ಅಂತ?
ಅನಿಸುತ್ತೆ.
ಯಾಕಂದ್ರೆ ಈ ಮಾತು ಹೇಳ್ತೀನಿ, ಮಾಡಿಲ್ಲ ಅಂದ್ರೂ ಬೈತಾರೆ, ಒಂದ್ ಕಡೆ ಮಾಡಿದ್ರು ಬೈತಾರೆ. ಸೊ ಮಾಡಿಬಿಟ್ಟೆ ಬೈಸ್ಕೊಳ್ಳೋಣ ಅನ್ನೋ ಥರ ಯಾವತ್ತಾದ್ರು?
ಅಣ್ಣ, ನೀವು ಹಿಂಗಂತೀರಾ? ನನಗೆ ನಿನ್ನೆ ತಾನೇ ಒಂದು ಮಾತು ಅನ್ನಿಸ್ತು, ಏನಕ್ಕಪ್ಪ ಅಂದರೆ ಬಂದಂಥ ಕಮೆಂಟ್ಗಳನ್ನು ನೋಡಿ, ಕನ್ನಡ ಮಾತಾಡೋ ಮಗನೇ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾನು ಕನ್ನಡ ಮಾತಾಡಿ ಕನ್ನಡ ವೀಡಿಯೋನ ಕನ್ನಡದವ್ರಿಗೆ ನಾನು ಹೇಳ್ಬೇಕು.
ಹ್ಞೂ
ನೀವು ಹೆಂಗಂತೀರ, ಇದರಲ್ಲಿ ಏನಿದಾವಲ್ಲ ಇದಕ್ಕೆ ನನಗೆ ಆ ಮಗನೇ ಈ ಮಗನೇ ಅಂತ ಪದಗಳು ಬಂದಿದ್ದಾವೆ ಇದೇ ವಿಡಿಯೋಗೆ.
ಹ್ಞೂ. ಓಕೆ,
ಏನಕ್ಕಂತಂದ್ರೆ ಇದರಲ್ಲಿ ಕನ್ನಡನೇ ಇಲ್ಲ. ಅದ ಇವಾಗ ನಾನು ನಿಮ್ಗೆ ಒಂದು ಮಾತಿದ್ದೀನಿ, ನಾನು ಕನ್ನಡನ ಕನ್ನಡಿಗನಿಗೆ ಕಲಿಸ್ತಾ ಇದ್ದೀನ, ಕನ್ನಡನ ಪರಭಾಷೆಗನಿಗೆ ಕಲಿಸ್ತಾ ಇದ್ದೀನಿ.
ಪರಭಾಷೆ ಅವ್ರಿಗೆ. ಹೌದು
ಏ ಇಲ್ಲ, ನೀನು ಅದ್ರಲ್ಲಿ ಕನ್ನಡನೇ ಹೇಳ್ಬೇಕಾಗಿತ್ತು, ಕನ್ನಡ ವರ್ಡು. ಇವಾಗ ಕನ್ನಡ ವರ್ಡು ಅಂತಂದರೆ ಇನ್ನ ನಾನು ಕಲಿಸ್ಬೇಕಾಗುತ್ತೆ.
ಹೌದು.
ಅಷ್ಟೊಂದು ಟೈಮ್ ಯಾರ ಹತ್ರನೂ ಇಲ್ಲ ಕಲಿಯೋಕ್ಕೆ.
ಇದು ಹೆಂಗ್ ಗೊತ್ತಣ್ಣ, ಇದು ಕೇಳೋರ ಹತ್ರ ಹೋಗಿ ಕೇಳಲ್ಲ ಈ ಥರ. ಯಾರ ಹತ್ರ ಕೇಳ್ಬೇಕು ಇದನ್ನೆಲ್ಲ? ಇವರು ಸರ್ಕಾರದವ್ರ ಹತ್ರ ಕೇಳಬೇಕು, ಅವ್ರ ಹತ್ರ ಕೇಳೋಕ್ಕಾಗಲ್ಲ.
ಅಣ್ಣ, ನಾನು ನಿಮ್ಗೆ ಒಂದು ಮಾತು ಹೇಳ, ಇದಕ್ಕೆ ನಮ್ಮ ಯಾವ ಸಂಘಟನೆಯವರು, ಕನ್ನಡ ಪರ ಸಂಘಟನೆಯವರು ಒಂದು ಬೇಡ ಬಿಡಿ, ಯಾರೂ SUPPORT ಮಾಡಿಲ್ಲ.
ಹ್ಞೂ ಹ್ಞೂ
ಓಪನ್ ಅಪ್ ಆಗಿ ಹೇಳ್ತೀನಿ.
ಹ್ಞೂ
ಇನ್ನೂ ನನ್ನ ಬೇಜಾನ್ ಪ್ರಾಜೆಕ್ಟ್ಗಳಿದ್ದಾವೆ, ಅದಕ್ಕೆಲ್ಲ ದುಡ್ಡು ಬೇಕು.
ಹ್ಞೂ.
ನಾನು ಪ್ರಮೋಷನ್ ಮಾಡಿನೇ ನಾನು ಆ ಬಂದಂಥ ದುಡ್ಡಲ್ಲಿ ನಾನು ಮಾಡೋದು.
ಹಾಂ,
ನಾನೇನು ಇಲ್ಲಿ ನನ್ನ ದುಡಿಮೆನೆಲ್ಲ ಬಿಟ್ಬಿಟ್ಟು ಇದನ್ನು ಅಲ್ಲಿ ಹಾಕಿ, ಯಾಕಂದ್ರೆ ನಂದು ತಿಂಗಳಿಗೆ 60,000 ಕಮಿಟ್ಮೆಂಟು, 2 ಗಾಡಿ ಇದ್ದಾವೆ, ಮನೆ ನೋಡ್ಕೋಬೇಕು, ಮಗಂದು ಎಲ್ಲ ನೋಡ್ಕೋಬೇಕು ನಾನು.
ಓಕೆ. ಹ್ಞೂ ಹ್ಞೂ.
ಅದನ್ನೆಲ್ಲ ನೋಡಿಕೊಂಡು ಇದನ್ನು ಮಾಡೋ ಅಷ್ಟ್ರಲ್ಲಿ ನನಗೂ ಇದಾಗುತ್ತೆ.
ಕಷ್ಟನೇ ಆಗುತ್ತೆ. ಬಟ್ ಆದರೆ ಯಾವಾಗಾದ್ರೂ ಅನ್ಸಿದ್ಯಾ, ಬಿಡಪ್ಪ ತಲೆನೋವು ಬೇಡ, ಪ್ರಮೋಷನ್ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ಕೊಬಿಡೋಣ ಅಂತ,
ಇಲ್ಲ, ಆ ರೀತಿ ಅನಿಸಿಲ್ಲ. ನನಗೆ ಅನಿಸಿದ್ದೇನಂತಂದರೆ ಬೇಡವೇ ಬೇಡ, ವೀಡಿಯೋನೇ ಬೇಡ, ಬಿಟ್ಟು ಬಿಡೋಣ ಅಂತ
ಈ ಸೋಷಿಯಲ್ ಮೀಡಿಯಾನು ಬೇಡ?
ಬಿಟ್ಬಿಡೋಣ. ಇವಾಗ ಆಲ್ಮೋಸ್ಟ್ ನಾನು 10 ದಿನ ಆಯಿತು ವೀಡಿಯೋಗಳನ್ನು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ,
ಯಾಕಣ್ಣ ಏನಾಯಿತು?
ಸಾಕಾಗ್ಬಿಟ್ಟೈತೆ. ಅಲ್ಲ, ನಾನು ಏನೇ ಕಂಟೆಂಟ್ ಮಾಡಿದ್ರು ನಾನು ಒಂದು ಮಾತು ಬೈಸ್ಕೋಬೇಕು.
ಹ್ಞೂ.
ನನ್ನ ತಾಯಿಗೆ ಫಸ್ಟ್ ಬರೋದೇ ಬೈಗಳು ನನ್ನ ತಾಯಿ ಬಗ್ಗೆ. ಇವಾಗ ನನ್ನ ತಾಯಿನ ನಾನು ಬೈಸ್ಕೊಳ್ಳೋಕ್ಕೆ ನಾನು ವೀಡಿಯೋ ಮಾಡಬೇಕಾ?
ಬೇಜಾರಾಗುತ್ತೆ, ಕರೆಕ್ಟ್.
ನಾನು ತಪ್ಪ, ನನ್ನ ಗಾಂಡು ಅನ್ನಿ, ಬೇವರ್ಸಿ ಅನ್ನಿ, ಹಿಜಡ ಅನ್ನಿ, ಏನೋ ನಿಮ್ಗೆ ಇಷ್ಟ ಇಲ್ವಾ, ನಿಮ್ಗೆ ಯಾವ ಪದ ಬರುತ್ತೆ ಅದನ್ನು ಬೈರಿ.
ಹ್ಞೂ
ಅದನ್ನೆಲ್ಲ ಬಿಟ್ಬಿಟ್ಟು ನನ್ನ ತಾಯಿಗೆ, ನನ್ನ ಮಡದಿಗೆ, ನನ್ನ ಫ್ಯಾಮ್ಲಿಗೆ ಬೈಯೋದ್ರಿಂದ ಹೆಂಗೆ ಅನ್ನಿಸ್ಬಾರ್ದು. ಇವಾಗ ನಾನು ಆಯಿತು ಗುರುವೆ, ನಿನ್ನ ಪ್ರಕಾರ ನಾನು ಹಿಜಡಾನೆ, ನನ್ನ ಗಾಂಡುನೇ, ಓಕೆ.
ಹ್ಞೂ.
ಯಾಕಂದ್ರೆ ನೀನೊಬ್ಬ ಅಂದೆ ಅಂತ ನಾನು ಗಾಂಡು ಆಗೋಕ್ಕಾಗಲ್ಲ.
ಇವಾಗ ನನ್ನ ತಾಯಿನ ನಡುವೆ ತರ್ತೀರಲ್ಲ, ನನಗೆ ಅದು ಬೇಜಾರು.
ಅಂದರೆ ಅವ್ರಿಗೂ ಒಬ್ಬ ತಾಯಿ ಇರ್ತಾರೆ ಅಂತ ಮರ್ತೋಗಿರ್ತಾರೆ, ಅವರು ತಾಯಿಗೇನೆ ಜನ್ಮ ಕೊಟ್ಟಿರೋದು ಅವ್ರ ತಾಯಿನೇ ಅಂತ ಮರ್ತಿರ ಆ ಥರ ಮಾಡ್ತಾರೆ. ಬಟ್ ಬೇಜಾರೇನಂದರೆ ನಮಗೂ ಇಂಥವು ಬರುತ್ತೆ. ಒಂದೇನಂದರೆ ಅಣ್ಣ, ನಮಗೂ ಅದೇ ನನಗನ್ಸೋದು, ಈ ನಾವೇನು ಬೆಟ್ಟಿಂಗ್ ಪ್ರಮೋಷನ್ ಮಾಡಲ್ಲ, ಏನೂ ಮಾಡಲ್ಲ, ಆದರೂ ಇಂಥವೆಲ್ಲ ಅನ್ಸ್ಕೊಬೇಕು. ಮತ್ತು ಒಂದಷ್ಟು ಜನ ಮಾಡ್ತಾರೆ ಗಿವ್ ಅವೇಸ್ ಅಂತ, ಲೈಕ್ ಯಾರನ್ನೂ ಉದ್ದೇಶಿಸಿ ಮಾತು ಹೇಳ್ತಾ ಇಲ್ಲ, 1000 ರೂಪಾಯಿ ಕೊಡ್ತೀನಿ ಫಾಲೋ ಮಾಡ್ಕೊಳ್ಳಿ, 1000 ರೂಪಾಯಿ ಕೊಡ್ತೀನಿ ಫಾಲೋ ಮಾಡ್ಕೊಳ್ಳಿ ಅಂಥವರೇ ಕರೆಕ್ಟ್ ಇವ್ರಿಗೆಲ್ಲ ಅನ್ಸ್ಬಿಡುತ್ತೆ ಒಂದೊಂದ್ಸರಿ.
ಇವಾಗ ಏನು ಮಾಡೋಣ ಗೊತ್ತಾ ಅಣ್ಣ?
ನಾವು ಒಂದು ಒಳ್ಳೆ ಕಂಟೆಂಟು ಒಂದು ಒಳ್ಳೆ ಇದು ಮಾಡಿದ್ರೆ ಹ್ಞೂ
ಅಲ್ಲ, ಏನು ಮಾಡೋದು ಗೊತ್ತಾ, 10,000 ಏನೋ ಒಂದು ಪೇಮೆಂಟು ಇಡಿ, ಈ 10,000 ನಾನು ನಿಮಗೆ ಕೊಡ್ತೀನಿ, ಫಾಲೋ ಮಾಡ್ಕೊಳ್ಳಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಫಾಲೋವರ್ಸ್ ಬಂದ್ರ ಅದನ್ನು ತೊಗೊಂಡ್ಬಿಟ್ಟು ಯಾರಾದರೂ ನಿಮ್ಗೆ ಗೊತ್ತಿರೋನ್ಗೆ ಫೇಕ್ ಅಕೌಂಟಿಂದ ಕಮೆಂಟ್ ಮಾಡಿರೋ, ಲೈಕ್ ಕೊಡು, ನಿನಗೆ ತಂದು ಕೊಡ್ತೀನಿ ಅಂದರೆ ವಿಡಿಯೋದಲ್ಲಿ ನಿಮ್ಮ ವಿಡಿಯೋದಲ್ಲೇ ಬಂದಿರಬಾರ್ದು ಆ ಹುಡುಗ ಅಂಥವ್ರಿಗೆ ಕೊಟ್ಬಿಡಿ, ಫಾಲೋವರ್ಸ್ ನೋಡಿ ಅಂತ.
ಅಂಥವ್ರೆ. ಹ್ಞೂ ಹ್ಞೂ <laughs> ಅದೇ ಅಂಥವರೇ ಕರೆಕ್ಟು ಅವ್ರಿಗೆಲ್ಲ. ಸೊ ಮತ್ತೆ ಇತ್ತೀಚಿನ ದಿನಗಳಲ್ಲಿ ನಿಮ್ದು ಇನ್ನೊಂದು ನೋಡಿದ್ದು RCBದು ಫ್ರೀ ರೈಡ್ ಅಂತ, ಅದು ಹೆಂಗೆ, ಅದು ಏನು ನಿಮ್ಮ ಜೊತೆ ಪರ್ಸನ್ ಅವರು ಸೇರಿಕೊಂಡು ನೀವು?
ರೈಟ್, ಅದನ್ನು ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ವಿ.
ಹ್ಞೂ
ಆದರೆ ಅದಕ್ಕೆ ಬಂದಂಥ ಕಮೆಂಟ್ಗಳನ್ನು ನೋಡಿ ನನಗನ್ಸಿದ್ದೇನಪ್ಪ ಅಂತಂದರೆ, ಅಲ್ಲಿ RCBಲಿ ಆಡ್ತಾ ಇರೋದು ನಾನೇ ಸರಿಯಾಗಿ ಆಡ್ತಾ ಇಲ್ಲ, ಅದಕ್ಕೆ RCB ಸೋಲ್ತಾ ಇದೆ ಅನ್ನೋ ಮಾತುಗಳು ಬಂದವು.
ಹ್ಞೂ ಹಾಂ ಹಾಂ ಅದೇ ಥರ ಕಮೆಂಟ್ ಮಾಡಿದ್ರ?
ಕಮೆಂಟ್ಗಳನ್ನು ನೋಡ್ಬೇಕು ನೀವು, ಬಾಬಾ ಡಿಸೈನ್ ಡಿಸೈನ್.
ಹೌದಾ? ಒಂದೆರಡು.